ಅವನು ಈಗ ಅಪ್ಪ ಅವ್ವ ಬಂದು ಹೋದ್ಮೇಲಿಂದವ ಏನು ಫುಲ್ಲು ಚಾರ್ಜ್ ಆಗ್ಬಿಟ್ಟು ಡ್ಯಾನ್ಸ್ನ ಮಾಡ್ತಾ ಕುಂತವನೇ.
ಹ್ಞೂ
ಅಷ್ಟೇ ಅಲ್ಲ, ಅವನ ಡ್ರೋನು ಬಂದಾಗ್ಲಿಂದ ಅವನಿಗಂತೂ ಫುಲ್ಲು ಖುಷಿ ಆಗ್ಬಿಟ್ಟು ಕಪ್ಪನ ಡ್ರೋನ್ ಮೇಲೆ ತಗೊಂಡ್ ಹೋಗೋಣ ಅಂತ ಕುಂತವನೇ ಕಲಾ ಕಲಣ. ಬೈಯವರು ಬದ್ಕ ಕೇಳ್ತಾರೆ, ಹೊಗಳವರು ಹಾಳಾಗ ಕೇಳ್ತಾರೆ ಅನ್ನೋ ಪದನ ಪದೇ ಪದೇ ತುಕಾಲಿ ಅವನ್ಗೆ ಹೇಳ್ತಾ ಇದ್ರುವೆ ಯಾರು ಹೊಗಳ್ತಾರೆ ಅವ್ರ ಪಕ್ಕನೇ ಹೋಗಿ ಕುಂತ್ಕತಾವನೆ ಕಣ.
ಹ್ಞೂ ಮಲ್ಲಣ್ಣ, ಮನೆಗೇನೋ ಹೋಗಿದ್ದೆ, ಯಾರು ಫೈನಲ್ಗೆ ಹೋಗ್ಬೋದು?
ಆ ಹ್ಮ್ ಈ ಫೈನಲ್ಲು ಒಂದು ಕಪ್ಪು ದುಡ್ಡು ಅಂತ ಏನೈತೆ ನೋಡು ಕಲಣ, ಅದು ಒಂಥರ ಮಾಯೆ ಇದ್ದಂಗೆ ಕಣ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಜಾಸ್ತಿಯ ಮಾತಾಡ್ಬಿಟ್ಟು ತಲೆನ ಕೆಡಿಸ್ಕೊಂಡ್ಬಿಟ್ಟು ಊರ್ ಬಿಟ್ಟು ಹೋಗೋ ಪರಿಸ್ಥಿತಿ ಬರ್ತದೆ. ನಮ್ಗದು ಬೇಡ ಕಲ ಕಲಣ.
ಹ್ಞೂ
ನಾವೇನಿದ್ರು ಬೇ ಮುದ್ದೆನ ತಿನ್ಕೊಂಡು ಹೊಲಗದ್ದೆ ಎಲ್ಲ ತಿರ್ಗಾಡ್ಕೊಂಡು ಹಸುಗಳನ್ನ ಮಾರ್ಕೊಂಡು ಹಸುಗಳನ್ನ ತಕೊಂಡು ಜಾತ್ರೆನ ನಡೆಸ್ಕೊಂಡು ಖುಷಿ ಖುಷಿಯಾಗಿರೋಣ ಬಾಲ ಕಲಣ.
ಹ್ಞೂ
ಹೋಗೋಣ ಜಾತ್ರೆಗೆ, ಗೊತ್ತಾಯ್ತು ಬಾಲ ಕಲಣ.
ನಡಿ ಮಲ್ಲಣ್ಣ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.